ಏನ್ ತಾತ ಕಡ್ಡಿ ಹಿಡ್ಕೆ ಕಡ್ಡಿ ಗಿಡ್ಡಿ ಹಿಡ್ಕೊಂಡ್ ಜೋರಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ?
ಹಿಂಗ್ ಕಡ್ಡಿ ಹಿಡ್ಕೊಂಡು ಹಿಂಗ್ ನಿಂತ್ಕೊಂಡು ಹಿಂಗ್ ನಿಂತಿದ್ದೀಯಾ?
ಲೇ ಏನ್ ಮಾಡೋಣಪ್ಪ, ಒಂದ್ ವಾರದಿಂದ ಬಾರ್ ತಿಂದಿಲ್ಲ ಕಣೋ. ಏನ್ ಮಾಡೋಣ, ನಾಯಿಗಳಿದ್ದು ಇಲ್ಲಿ ಬೇಟೆ ಆಡೋಣ ಅಂತ ಹೋಗೋಣ ಅಂತ ನೋಡ್ತಾ ಇದ್ದೆ. ನಾಯಿಗಳು ಬೇರೆ ಎಲ್ಲೋ ಹೋಗ್ಬಿಟ್ಟವೆ. ಬೆಳಿಗ್ಗೆಯಿಂದ ಹುಡುಕ್ತಿದ್ದೇನೆ ಕಳ್ಳ, ನಾಯಿ ಒಂದು ಸಿಕ್ಕಿಲ್ಲ. ಬಾಯಲ್ಲೇ ಕೆಟ್ಟು ಗೊಬ್ಬರದ್ದು ಹೋಗ್ಬಿಟ್ಟಿದೆ. ನಾಯಿ ಕರ್ಕೊಂಡು ಹೋಗೋಣ ಬೇಟೆ ಆಡೋಣ ಅಂತ ಹೇಳಿ ಇಲ್ಲೆಲ್ಲ ನಾವು ನೋಡೋಣ, ಮೊಲ ಗಿಲ ಇಲಿ ಪಲಿ ಏನೋ ಸಿಕ್ಕವನ ಅಂತ ಹೇಳ್ಬಿಟ್ಟು ಬೇಟೆ ಆಡೋಣ ಅಂತ ಬಂದೆ ಕಳ್ಳ. ಎಲ್ಲ ಸಮಾಚಾರ ಹಿಂಗ್ ಬಂದ್ರಿ?
ಏ, ನಾಯಿ ಯಾಕ್ ಹುಡುಕ್ತೀರ ತಾತ?
ಏ, ನಾಯಿ
ಹಾ
ನಾವೇ ಇಲ್ವಾ?
ನಾವೇ ನಾಯಿ ಇದ್ದಂಗಿದ್ದೀವಿ,
ಹಾ
ನಾವ್ ನಾವ್ ಮೂರ್ ಜನನು ನಾಯಿ ಇದ್ದಂಗಿದ್ದೀವಿ.
ನಾಯಿ ಇದ್ದಂಗಿದ್ದೀವಿ.
ಹಾ
ಏನಾದ್ರೂ ಸಿಕ್ಬಿಟ್ರೆ ಹಿಂಗೆ ಹಿಂಗೆ ಅವ್ವಿಕೊಂಡ್ಬಿಡ್ತೀವಿ ತಾತ.
ಹಾ ನೀವು ಹಿಡಿದು ಬಿಡ್ತೀರಲ್ಲ.
ಹೌದು ತಾತ.
ಹಾ ಆಗಳ ಏನೋ ಮಾಡೋದು ಹಂಗಾರೆ ಹಿಡಿದಿರಲ್ಲ ಅವತ್ತನ?
ಹ್ಮ್
ಆ ತಾತ, ಹೆಂಗಾದ್ರೆ ಬಂದಿದ ತಕ್ಷಣ
ಹಾ
ಬೋ
ಹಿಂಗೆ ಹಿಡ್ದು ಬಿಡ್ತೀವಿ ತಾತ.
ಏ ಮಲಗಿಲ್ಲ ಹೊಡೆಯಕ್ಕಾಗ್ತದ ನಿಮ್ ಕೈಲಿ?
ಏ ಮಲೆಯನ್ನು ಕೋಣನ ಹೊಡೆದಾಕ್ಬಿಡ್ತೀವಿ, ಆ ತರ ಇದೀವಿ. ಬಾ ತಾತ, ನಾನು ನೀನು ನಾ ಮೂರ್ ಜನನು ಬರ್ತೀವಿ, ಬಾ ತಾತ.
ಹಾ ಸರಿ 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 ಸರಿ.
ತಾತ
ಹಾ ಹಾ, ಸರಿ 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 ಆಯ್ತು. ಏನ್ ಮಾಡೋದೀಗ, ಎಲ್ಲಿ ಅವೆ ಬೇಟೆ? ಸರಿ ಬರ್ರಪ್ಪ, ಆಯ್ತು ನೋಡೋಣ ಬರ್ರಪ್ಪ.
ಆಯ್ತು ನಡಿ ತಾತ.
ಹಾ ಎಲ್ಲ ನೋಡೋಣ ಬರ್ರಪ್ಪ ಬರ್ರ.
ತಾತ ನೀನು ತಾತ ನೀನು ಇಷ್ಟು
ಹಾ ತಾಡ್ರೆ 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 ತಾಡ್ರೆ. ಹಾ ಹಾ
ಈ ಸಪ್ಪುದು ಹಬ್ಬ ಸಿಕ್ಕಿದ್ರೆ ಏನ್ ಮಾಡ್ತೀಯ ತಾತ?
ಇಷ್ಟೊಂದು ಏನ್ ಮಾಡ್ತೀಯ?
ಆವ ಏ ಆವೆನ್ನ ಸಿಕ್ಬಿಟ್ರು ನೋಡಿಲ್ಲ, ಹೆಂಗ ಹೆಂಗ ಈ ಕೈಯ ಹಂಗೆ ಒಂದ ಸರಿ ಹಿಡಿದೈತೆ, ಎಳ್ದು ಒಗದಾಕ್ಬಿಡ್ತೀನಿ, ಚಚ್ಚಿ ಬಿಡ್ತೀನಿ, ಬಿಡ್ತೀನಲ್ಲ ಆವ.
ಹಾ ತಾತ.
ಬರಲೇ ಇಲ್ಲ ಅಲ್ಲ ಅಲ್ಲ ಅಲ್ಲೇ ಏಯ್ ಅಲ್ಲೆಲ್ಲ ಆವೆಲ್ಲ ಬರಲೇ, ಇನ್ನ ಬ್ಯಾಟೆ ಹೋಗ್ತಾ ಇದ್ದೀನಿ, ಇನ್ನ ಆಲೆ ಆವೆಲ್ಲ ಬಂತು. ಬರಲೇ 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 ಬರ್ರೋ ಇಲ್ಲಿ ಬರ್ರೋ.
ತಾತ, ಅದೇನೋ ಕಾಣಿಸ್ತೈತಲ್ಲ ತಾತ.
ಏ ಎಲ್ಲ
ತಾತ, ಇಷ್ಟಪ್ಪ ಹಾವ್ ತಾತ, ಸರಿಯಾಗಿ ಕೂತ್ಕೊಂಡ್ಬಿಟ್ಟೈತೆ.
ವಾವು ಯಪ್ಪ
ಹಾವು ಎಲ್ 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 ಎಲ್ರಲ್ಲ?
ಹಾವ್ ತಾತ, ಅಲ್ಲ್ ನೋಡ್ ತಾತ. ತಾತ, ಹಾವು ಯಪ್ಪ ಹಾವು ಹಿಡ್ದು ಹತ್ರ ಹಿಡ್ಕೊಂಡ್ಬಿಟ್ಟೈತೆ.
ಆತ ಅಲ್ಲಿ
ಲೇ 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 ಉಕ್ಕಳಿ ಬರ್ಲೆ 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 ಬರ್ಲೆ. ಯಪ್ಪ ಹಾವು ಕಣ ಏಟ್ ಕತ್ರ ಐತೆ. ಹಾ ಹಾ
ತಾತ, ಏನ್
ಏನ್ ತಾತ, ನಾನು ನಾವು ಬಂದು ಸಿಕ್ತಾಕ್ಬಿಡ್ತೀನಿ ಅಂತ ಪೋಸ್ ಕೊಡ್ತಿದ್ದೀಯ ಏನ್ ತಾತ?
ಕೊಡ್ತೈತೆ? ಇವಾಗ ಏನಾಯ್ತ್ಬಿಡ್ತು?
ಲೇ ಏನ್ ಮಾಡ ಹಾವು ಹಾವು ಹೊಡಿಯಕ್ಕಾಗ್ತದೆ.
ನಿನ್ ಪಾಸ್ ಎಲ್ಲ ಎಲ್ಲೋಯ್ತು? ಎದ್ರು ಪುಗ್ಲ ತಾತ.
ಲೇ ಹಾವು ಹೊಡಿಯಕ್ಕಾಗ್ತದೆ ಲೇ ನನ್ ಕೈಲ.
ಆಯ್ತು, ಹೊಡ್ಯಕ್ಕಾಗ್ಲಿಲ್ಲ ನೀನ್.
ಏನ್ ಮಾಡೋಣ ಹೋಗಪ್ಪ, ಆಟ್ಕತ್ರ ಹೊಡಿಯಕ್ಕಾಗ್ತದೆ ನನ್ ಕೈಲಿದೆ.
ಅಯ್ಯೋ ತಾತ, ಸ್ಕೋ ಅಲ್ಲ ತಾತ, ಸ್ಕೋಪ್ ಎಲ್ಲ ಕೊಡ್ತೈತಲ್ಲ, ಇವಾಗ
ನೀವು ಬೇರೆ ನಾವ್ ಹಿಂಗ್ ಹಿಡ್ದು ಬಿಡ್ತೀವಿ ಅಂತ ಹೇಳ್ತೀರಲ್ಲ.
ಇವಾಗ ಏನಾಯ್ತು?
ಎಲ್ಗೋಯ್ತು ನಿನ್ನ ಸ್ಕೋಪ್?
ಅಯ್ಯೋ ಏನ್ ಮಾಡ್ತೀಯಪ್ಪ, ಹೆಂಗ ಎಡವಟ್ಟಾಯ್ತು. ಬರ್ರಲ್ಲ ಬರ್ರೋ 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 ಹೋಗನ್ ಬರ್ರೋ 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 ಹೋಗನ್ ಮನೆ ಕಡೆ ನೋಡೋಣ ಬರ್ಲೆ ಹೋಗನ್ ಬಿಡ್ರೋ. ಆ ಆ.
ತಾತ.